ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಒಂದು Voter Id ಬಗ್ಗೆ ತಿಳಿಸ್ಕೊಡಿ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ಬಟ್ ಆ ತಕ್ಷಣಕ್ಕೆ ನಾನು ರಿಪ್ಲೈಯನ್ನು ಎಷ್ಟೋ ಜನಕ್ಕೆ ಕೊಟ್ಟಿರಲಿಲ್ಲ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಆಗಿ Voter Id ತಿದ್ದುಪಡಿ, Voter Id ವಿಳಾಸದ ಬದಲಾವಣೆ, ವಿಧಾನಸಭಾ ಕ್ಷೇತ್ರದ ಬದಲಾವಣೆ, ಫೋಟೋ, ಡೇಟ್ ಆಫ್ ಬರ್ತು ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಇದನ್ನು ಯಾವ ರೀತಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಗಾಯ್ಸ್. ಯಾಕೆ ಅಂದ್ರೆ ನಾವೇನೇ ಒಂದು ವಿಡಿಯೋಸ್ ಬಿಟ್ಟರು ಇಮಿಡಿಯೇಟ್ಲಿ ನಿಮಗೆ ರೀಚ್ ಆಗುತ್ತೆ, ಅದೇ ರೀತಿ ನೋಟಿಫಿಕೇಶನ್ ಮೂಲಕ ನಿಮಗೆ. ಸರ್, ಮೊದಲನೇದಾಗಿ ಹೊಸದಾಗಿ Voter Id ಅಪ್ಲಿಕೇಶನನ್ನು ಯಾವ ರೀತಿ ಹಾಕಿಸ್ಕೊಳ್ಬಹುದು, ಹೊಸದಾಗಿ Voter IDಗೆ ಏನೆಲ್ಲ ಒಂದು ದಾಖಲಾತಿಗಳು ಬೇಕು, ಇದಕ್ಕೆ ಪ್ರೊಸೆಸಿಂಗ್ ಯಾವ ರೀತಿ ಇರ್ತದೆ, ಇದನ್ನ ಒಂದು ಅಕ್ಲಾಟ್ಮೆಂಟ್ ಬರುತ್ತೆ ಸೈಬರಲ್ಲಿ ಅಪ್ಲಿಕೇಶನ್ ಹಾಕ್ಸಿದ್ರೆ ಅದನ್ನು ಒಂದು ಅಕ್ಲಾಟ್ಮೆಂಟ್ ಫಾರಮ್ನ ಎಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ, ಎಲ್ಲಿ ಸಬ್ಮಿಟ್ ಮಾಡಿದ್ರೆ ನಮಗೆ ಬೇಗ Voter Id ಸಿಗುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಅಂದರೆ ಡಾಕ್ಯುಮೆಂಟ್ಸ್ಗಳು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಕಂಪಲ್ಸರಿಯಾಗಿ ಇರಲೇಬೇಕು, ರೇಷನ್ ಕಾರ್ಡ್ ಆಗಿರ್ಬೋದು. ಕೇವಲ ಆಧಾರ್ ಕಾರ್ಡ್ ಇದ್ರೇ ಅರ್ಜಿಯನ್ನು ಸಬ್ಮಿಟನ್ನು ಮಾಡಬಹುದು. ಅದಕ್ಕೆ ಅಟ್ಯಾಚ್ ಡಾಕ್ಯುಮೆಂಟ್ಸ್ ಅಂತ ಕೆಲವೊಂದು ಇಷ್ಟು ಕೊಟ್ಟರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಫೋಟೋ, ಅದಕ್ಕಿಂತ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಇಂಥ ಒಂದು ಅಟ್ಯಾಚ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟರೆ ತುಂಬ ಬೇಗ ಪ್ರೊಸೆಸಿಂಗ್ ಆಗಿ Voter ID ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದಕ್ಕೆ ಬರೀ ಆಧಾರ್ ಕಾರ್ಡ್ನೇ ಕೊಟ್ಬಿಟ್ರೆ ಇದ್ರೆ ಅದಕ್ಕೆ ಅಟ್ಯಾಚ್ ಮಾಡಿ 10th marks card ಆಗಿರ್ಬೋದು, ಅಂದರೆ ಡೇಟ್ ಆಫ್ ಬರ್ತ್ ಪ್ರೂಫ್ಗೋಸ್ಕರ ಈ ಇಂಥವನ್ನೆಲ್ಲ ಅಟ್ಯಾಚ್ ಮಾಡಿ ನೀವು ಡಾಕ್ಯುಮೆಂಟ್ಸ್ಗಳು ಇಮಿಡಿಯೇಟ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಇವೆಲ್ಲ ಸಬ್ಮಿಟ್ ಮಾಡಿ ನೀವು ಅಪ್ಲಿಕೇಶನ್ ಹಾಕ್ಸಿದ್ರಿ ಅಂದ್ರೆ ಇಮಿಡಿಯೇಟ್ಲಿ ಬೇಗ ಅಪ್ರೂವಲ್ ಆಗುವ ಒಂದು ಸಾಧ್ಯತೆಗಳು ಇರ್ತದೆ. ಮೇಯ್ನಾಗಿ ಮೊದಲು ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು, ಒಂದು passport size photo, 10th marks card ಇದ್ದರೆ ಅದನ್ನು ಸಹ ಅಟ್ಯಾಚ್ ಮಾಡ್ಕೊಳ್ಳಿ. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ನೀವು ಹತ್ರದಲ್ಲಿರುವಂಥ ಸೈಬರ್ಗೆ ವಿಸಿಟ್ ಮಾಡಿ, ಆ ನಂತರ ಅಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕಾದ್ರೆ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿ ಹೇಳಿ, ನಿಮ್ಮ ತಂದೆ ಹೆಸರು, ನಿಮ್ಮ ತಾಯಿ ಹೆಸರಾಗಿರ್ಬೋದು. ನೀವು ಆನಂತರ ಅಲ್ಲಿ ಒಂದು ಅಕ್ಲಾಟ್ಮೆಂಟನ್ನು ಕೊಡ್ತಾರೆ, ಅಲ್ಲಿ ನೀವು ತೊಗೊಂಡೋಗಿ ನೀವು ಒಂದು ಅಕ್ಲಾಟ್ಮೆಂಟ್ನ ನಿಮ್ಮ ಹತ್ರದಲ್ಲಿರುವಂಥ ಒಂದು ಅಂಗನವಾಡಿಗೆ ನೀವು ಸಬ್ಮಿಟ್ ಮಾಡ್ಬೋದು. ಇಲ್ಲ ಅಂದರೆ ಅವರೇ ಕಾಲ್ ಮಾಡೋವಂಟ ವೆಯ್ಟ್ ಮಾಡ್ತೀನಿ ಅಂದರೆ ವೆಯ್ಟ್ ಮಾಡಬಹುದು. ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಇಮ್ಮಿಡಿಯೇಟ್ಲಿ ತಾಲೂಕು ಆಫೀಸ್ಗೆ ಹೋಗುತ್ತೆ. ಆನಂತರ ವೆರಿಫಿಕೇಷನ್ಗೆ BLO office ಅಂದರೆ ಅಂಗನವಾಡಿಗೆ ಸೆಂಡ್ ಮಾಡ್ತಾರೆ. ಡಾಕ್ಯುಮೆಂಟ್ಸ್ಗಳೆಲ್ಲ ಅವರು ವೆರಿಫಿಕೇಷನ್ ಮಾಡ್ತಾರೆ. ಹಳೇದು ಯಾವುದಾದ್ರು Voter ID ಇತ್ತಾ ಇಲ್ವಾ ಅಂತ ಅವರು ವೆರಿಫಿಕೇಷನ್ ಮಾಡ್ತಾರೆ. ಆನಂತರ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು BLO office ಕಡೆಯಿಂದ ಅಪ್ರೂವಲನ್ನು ಕೊಡ್ತಾರೆ, ಮತ್ತೆ ತಾಲೂಕು ಆಫೀಸ್ಗೆ ಹೋಗುತ್ತೆ. ಆನಂತರ ಅಲ್ಲಿ ಅಪ್ರೂವಲ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, Voter ID ಒಂದು ಬರುತ್ತೆ ಅಂತಲೇ ಹೇಳ್ಬೋದು. Vote list, Voter ID ಅಥವಾ Voter ID number ಆದರೂ ಮೆನ್ಷನ್ ಆಗಿ ಬಂದೇ ಬರುತ್ತೆ, ಯಾವುದೇ ರೀತಿಯ ಅನುಮಾನಗಳೇ ಇಲ್ಲ. ಇಷ್ಟು ಒಂದು ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದರೆ ಇಷ್ಟು ಪ್ರೊಸೆಸಿಂಗ್ ಇರ್ತದೆ. ಆದರೆ ತಿದ್ದುಪಡಿಗೆ ಈ ರೀತಿ ಇರೋದಿಲ್ಲ. ಮೇಯ್ನಾಗಿ ತಿದ್ದುಪಡಿಗೆ ಏನಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಮೇಜರ್ ತಿದ್ದುಪಡಿ ಏನು ಮಾಡಿಸ್ಕೊಳ್ತಾರೆ ಎಷ್ಟೋ ಜನ ಅಂದರೆ, ಇವಾಗ ಮದುವೆಯಾಗಿ ಗಂಡನ ಮನೆಗೆ ಹೋಗಿರ್ತಾರೆ, ಅಲ್ಲಿ ವಿಧಾನಸಭಾ ಕ್ಷೇತ್ರನೂ ಚೇಂಜ್ ಮಾಡಿಸ್ಬೇಕು, ಅಡ್ರೆಸ್ಸು ಚೇಂಜ್ ಮಾಡಿಸ್ಬೇಕಾಗಿರ್ತದೆ. ಮೇಯ್ನಾಗಿ ಗಂಡನ ಹೆಸರು ಚೇಂಜ್ ಮಾಡಿಸ್ಬೇಕು, ಅಡ್ರೆಸ್ಸು, ವಿಧಾನಸಭಾ ಕ್ಷೇತ್ರ ಮತ್ತು ಏನು ಗಂಡನ ಹೆಸರು, ಇಷ್ಟು ಒಂದೇ ಸರಿ ಒಂದು ಸೈಬರ್ಗಳಲ್ಲಿ ಅಪ್ಲಿಕೇಶನನ್ನು ತೊಗೊಳ್ಳೋದಿಲ್ಲ. ಅಡ್ರೆಸ್ಸನ್ನು ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಇವಾಗ ವಿಧಾನಸಭಾ ಕ್ಷೇತ್ರ, ಅಡ್ರೆಸ್ಸು ಎರಡೂ ಒಟ್ಟಿಗೆ ಚೇಂಜ್ ಆಗುತ್ತೆ. ಆನಂತರ ಅದು ಅಪ್ಡೇಟ್ ಆಗಿದ ತಕ್ಷಣ ಇನ್ನೂ ಒಂದು ಸಾರಿ ನೀವು ಏನು ಮಾಡಬೇಕು ಅಂದರೆ ಗಂಡನ ಹೆಸರಾಗಿರ್ಬೋದು, ಫೋಟೋ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಇನ್ನೂ ಏನಾದರೂ ನೇಮ್ ಮಿಸ್ ಮ್ಯಾಚು ಏನಾದರೂ ಇದ್ದರೆ ಆಮೇಲೆ ಸಪ್ರೇಟಾಗಿ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಎಲ್ಲ ಒಟ್ಟಿಗೆ ತಗೊಳ್ಳೋದಿಲ್ಲ. ಯಾಕೆ ಅಂದರೆ ನೀವು ಏನಾದರೂ ಎಲ್ಲ ಒಟ್ಟಿಗೆ ಮಾಡಿಸ್ಬೇಕು ಅಂದರೆ ಅಂಗನವಾಡಿಲಿ ಒಂದು ಸಾರಿ ರಿಕ್ವೆಸ್ಟ್ ಮಾಡಿ ನೋಡಿ ಏನು ಮಾಡ್ತಾರೋ. ಅವ್ರು ಇಷ್ಟ ಇದ್ದರೆ ಏನಾದ್ರು ಅವ್ರ ಪ್ರಯತ್ನ ಪಟ್ಟರೆ ಮಾಡಬಹುದು. ಯಾವುದೇ ರೀತಿ ಒಂದು ಸಮಸ್ಯೆಗಳಾಗ್ದೇ ಒಂದು ಅಪ್ರೂವಲನ್ನು ಮಾಡಬಹುದು. ಅದೇ ರೀತಿ ಏನಾದರೂ ಎಕ್ಸ್ಟ್ರಾ ಏನಾದರೂ ನೀವು ಮಿಸ್ ಮ್ಯಾಚ್ ಆಗಿದರೆ ಅದನ್ನು ಸರಿಪಡಿಸ್ಕೊಳ್ಬೋದು ಅಂಗನವಾಡಿಗಳಲ್ಲಿ. ಅಲ್ಲಿ ನೀವು ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ನೀವು ವಿಸಿಟ್ ಮಾಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ಲು Voter ID ಯಾವ ರೀತಿ ಪ್ರೊಸೆಸಿಂಗ್ ಇರ್ತದೆ ಇದ್ರ ಬಗ್ಗೆ ಫುಲ್ಲು A to Z ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರೂ ನಿಮಗೆ ಅವಶ್ಯಕತೆ ಇರುವಂಥ ಒಂದು ಏನಾದರೂ ಒಂದು ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಒಂದು ಜಾಬ್ ರಿಲೇಟಿವ್ ಆಗಿರುವಂಥ ಒಂದು ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಬೇರೆ ಏನಾದರೂ ಇದ್ರೂ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ತಿಳಿಸ್ಕೊಡ್ತಾ ಹೋಗ್ತಾನೆ. ಬಾಯ್.